ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ ನಾನ್ ಮಜಾ ಮಾಡ್ತೀನಿ ನಾನ್ ಟ್ರೋಲ್ಸ್ ಮಜಾ ಮಾಡ್ತೀನಿ ಮೀಮ್ಸ್ ಮಜಾ ಮಾಡ್ತೀನಿ ಆಮೇಲೆ ತುಂಬಾ ಚೆನ್ನಾಗಿ ಎಡಿಟ್ ಕೂಡ ಮಾಡ್ತಾರೆ ಅದಾಗಿರ್ಬೋದು ಎಷ್ಟೊಂದಿದೆ ಲೈಕ್ ಅಂಬಿ ಸರ್ ಆಗಿರ್ಬೋದು ಅದಾದ್ಮೇಲೆ ಜಮೀರ್ ಅಹಮದ್ ಆಗಿರ್ಬೋದು ತುಂಬಾ ಟ್ರೋಲ್ಸ್ ಅಲ್ಲಿ ತುಂಬಾ ಯೂಸ್ ಮಾಡ್ತಾರೆ ಯೂಸೇಜ್ ಆಗುತ್ತೆ ಅಂಡ್ ದೇ ಆರ್ ಅಮೇಝಿಂಗ್ ಎಡಿಟ್ ಮಾಡೋದ್ರಲ್ಲಿ ದೇ ಆರ್ ಬ್ರಿಲಿಯಂಟ್ ನಾನು ನೋಡಿದಾಗ ನಾನು ಇದೇ ಎಕ್ಸ್ಪ್ರೆಷನ್ಸ್ ಒಳ್ಳೇದಕ್ಕಾದ್ರೂ ಯೂಸ್ ಮಾಡ್ರು ಯಾವ ಇಲ್ಲ ಅದಕ್ಕೆ ನಾನು ಐ ಆಲ್ವೇಸ್ ಸಪೋರ್ಟ್ ಅದು ರಮ್ಯ ಅವ್ರಿಗೆ ಆಗಿರ್ಬೋದು ಯಾವ ಹೀರೋಯಿನ್ಸ್ಗೆ ಆಗಿರ್ಬೋದು ಇನ್ಫ್ಯಾಕ್ಟ್ ನನಗೇ ಬಂದಿದೆ ನನಗ್ ಬರ್ತಾನೆ ಇರುತ್ತೆ ಕಾಮೆಂಟ್ಸ್ ತುಂಬ ಫೌಲ್ ವರ್ಡ್ಸ್ ಯೂಸ್ ಮಾಡಿ ನನಗೆ ಕಾಮೆಂಟ್ಸ್ ಬಂದಾಗ ಐ ಸೀರಿಯಸ್ಲಿ ಡೋಂಟ್ ಕನ್ಸಿಡರ್ ಅದನ್ನು ಅದನ್ನ ನಾವು ತುಂಬ ಮನ್ಸಿಗೆ ತಾನೇ ನಮ್ಗೆ ಹಿಂಸೆ ಆಗೋದು ನೆಗೆಟಿವ್ ಕಾಮೆಂಟ್ಸು ಬರುತ್ತೆ ಪಾಸಿಟಿವ್ ಕಾಮೆಂಟ್ಸ್ ಕೂಡ ಬರುತ್ತೆ ವೆನ್ ವಿ ಅಕ್ಸೆಪ್ಟ್ ಪಾಸಿಟಿವ್ ಅಂದಾಗ ವೈ ಕ್ಯಾಂಟ್ ವಿ ಅಕ್ಸೆಪ್ಟ್ ನೆಗೆಟಿವ್ ಅಲ್ವಾ ಆ್ಯಂಡ್ ಯು ಕೆನ್ ನಾಟ್ ಸ್ಟಾಪ್ ಎನಿಬಡಿ ಮೊಬೈಲ್ ಇದೆ ಆಮೇಲೆ ಫೋಟೋಸು ಅಷ್ಟೇ ನಾನು ನೋಡಿರೋ ಹಾಗೆ ತುಂಬಾ ಜನ ಬೇರೆ ಬೇರೆ ಸ್ಟಾರ್ಸ್ ಹೀರೋಗಳು ಫೋಟೋ ಹಾಕಿ ಕಾಮೆಂಟ್ಸ್ ಮಾಡ್ತಾರೆ ಅವರು ಸತ್ಯವಾಗಲೂ ಅವರ ಅಭಿಮಾನಿಗಳಾಗಿರೋಲ್ಲ ಜಸ್ಟ್ ಟ್ರಿಗರ್ ಅದು ಹೀರೋಸ್ ಫ್ಯಾನ್ಸ್ ಆ ಥರ ಮಾಡ್ತಾರೆ ಅದನ್ನ ಮಾಡಬೇಡಿ ನಾನು ಮಾಡಬೇಡಿ ಅಂದನು ಯಾರು ಕೇಳಲ್ಲ ಅವ್ರ ತಂದೆ ತಾಯಿ ಮಾತೇ ಕೇಳಲ್ಲ ಇಲ್ಲಿ ನಮ್ಮ ಮಾತೇನೆ ಕೇಳ್ತಾರೆ ಆಮೇಲೆ ನಾನು ಇಲ್ಲಿ ಕುತ್ಕೊಂಡು ಅವ್ರಿಗೆ ಬುದ್ಧಿವಾದ ಹೇಳೋಕಂತೂ ಆಗಲ್ಲ ನಾನು ಅದನ್ನು ಹೇಳೋದು ಇಲ್ಲ ಅಂಡ್ ನೆಗೆಟಿವ್ ಕಾಮೆಂಟ್ಸ್ ಪಾಸಿಟಿವ್ ಕಾಮೆಂಟ್ಸ್ ಕಾಮೆಂಟ್ಸ್ ಇಸ್ ಅ ಕಾಮೆಂಟ್ ನಾವೇನ್ ಅನ್ಕೊಂಡಿದೀವಿ ಅದನ್ನ ಮಾತ್ರ ಫೋಕಸ್ಡ್ ಆಗಿರ್ಬೇಕು ಅಷ್ಟೇ ಕೆಲವು ಹೆಣ್ಮಕ್ಳಿಗೆ ಮತ್ತೆ ಸೆಲೆಬ್ರಿಟಿಗಳಿಗೆ ಕೆಟ್ಟ ಕಮೆಂಟ್ಸ್ ಬಂದಾಗ ಅದನ್ನ ಹೇಳೋದಾ ಬೇಡವಾ ಸೊಸೈಟಿಯಲ್ಲಿ ನನ್ನ ನಂದು ಒಂದು ಸಣ್ಣ ರಿಕ್ವೆಸ್ಟ್ ಇದಾದ್ರೆ ದಯವಿಟ್ಟು ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ ಎಲ್ಲರಿಂದ ನಾನು ಹೇಳ್ದೆ ಗೊತ್ತಾ ಟ್ರೋಲ್ಸ್ ಆಗಿರ್ಬೋದು ಮೀಮ್ ಕ್ರಿಯೇಟರ್ಸ್ ಆಗಿರ್ಬೋದು ಅವರೇ ಯಾಕೆ ಇದನ್ನೆಲ್ಲ ಒಂದು ಅವೇರ್ನೆಸ್ ಆಗಿ ಸ್ಟಾರ್ಟ್ ಮಾಡಬಾರ್ದು ಅಂತ ಅಂದರೆ ಇವಾಗ ಎಷ್ಟೊಂದು ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಎ ಐ ಆಗಿರ್ಬೋದು ಇಟ್ ಈಸ್ ನಾಟ್ ಓನ್ಲಿ ಸೆಲೆಬ್ರಿಟೀಸ್ ಬೇರೋರ್ಗೂ ಕೂಡ ಇನ್ಫ್ಯಾಕ್ಟ್ ಇನ್ಫ್ಲೂಯೆನ್ಸರ್ಸ್ ಕೂಡ ತುಂಬಾ ಜನ ಫೇಸ್ ಮಾಡ್ತಿದ್ದಾರೆ ಅವ್ರಿಗೆ ಬೇರೆ ಏನೋ ಬೇರೆ ಯಾರ್ದೋ ಇಮೇಜ್ ತಗೊಂಡು ಅವ್ರ ಫೋಟೋ ಹಾಕೋದು ಆ ಥರ ಎಲ್ಲ ಎಡಿಟ್ ಮಾಡಿದಾಗ ತಪ್ಪಾಗುತ್ತೆ ನಾನು ಇಷ್ಟು ದಿನ ಬರೀ ಸಿನಿಮಾದವ್ರನ್ನ ಮಾತ್ರ ಅದನ್ನು ಫೇಸ್ ಮಾಡ್ತಿದ್ದೆ ಈಗ ಪ್ರತಿಯೊಬ್ಬರು ಕೂಡ ಅದು ಹಿಂಸೆ ಆಗ್ತಿದೆ ಸೊ ಅದನ್ನು ಹೆಂಗಾದರೂ ಬ್ಯಾನ್ ಮಾಡಬೇಕಿಲ್ಲ ಆ ಒಂದು ಟೆಕ್ನಾಲಜಿನ ಒಳ್ಳೆಯ ವಿಷಯಕ್ಕೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ಐ ಸಿನ್ಸಿಯರ್ಲಿ ರಿಕ್ವೆಸ್ಟ್ ನೀವು ಏನಾದರೂ ಆದರೆ ಪ್ಲೀಸ್ ಡೂ ಸಮ್ಥಿಂಗ್ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ ಎಲ್ರಿಗೂ ಆಲ್ ಯೂಟ್ಯೂಬರ್ಸ್ ಆ್ಯಂಡ್ ಮೀನ್ ಕ್ರಿಯೇಟರ್ಸ್ ಆ್ಯಂಡ್ ಡ್ರೋಲ್ಸ್ ದಯವಿಟ್ಟು ಹೇಳ್ತೀನಿ ಇದಕ್ಕೆ ನೀವು ದಯವಿಟ್ಟು ಕೈ ಜೋಡಿಸ್ಬೇಕಾಗತ್ತೆ ನೀವು ಯಾರು ಏನು ಮಾಡಲ್ಲ ಅಂದರೆ ನಾವು ಎಷ್ಟೇ ಹೇಳಿದ್ರು ಅದು ಪ್ರಯೋಜನ ಆಗಲ್ಲ